ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಶಬರಿಮಲೆಯಲ್ಲಿ ಈ ವರ್ಷದ ಮಂಡಲ ಪೂಜೆ, ಮಕರ ವಿಳಕು ಉತ್ಸವ ಎಲ್ಲ ಶುರುವಾಗಿದೆ. ಈಗಾಗಲೇ ಲಕ್ಷಾಂತರ ಮಂದಿ ಭಕ್ತರು ಸ್ವಾಮಿ ದರ್ಶನ ಪಡೆಯಲು ಆಗಮಿಸ್ತಾ ಇದ್ದಾರೆ. ಆದ್ರೆ ಒಂದ್ ನಿಮಿಷ, ನೀವೇನಾದ್ರೂ Ayyappa ಸನ್ನಿಧಿಗೆ ಹೋಗ್ಬೇಕು ಅನ್ಕೊಂಡಿದ್ರೆ ಮೊದ್ಲು ಇದನ್ನ ತಿಳ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ಆರೋಗ್ಯಕ್ಕೆ ಹಾನಿಯಾಗಬಹುದು. ಏನದು ಈ ವಿಡಿಯೋದಲ್ಲಿದೆ, ಪೂರ್ತಿ ನೋಡಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ಈ ವರ್ಷ ಶಬರಿಮಲೆ ಯಾತ್ರೆಗೆ ತಯಾರಿ ನಡೆಸ್ತಾ ಇದ್ದೀರಾ? ಒಂದ್ ನಿಮಿಷ ಇರಿ. Kerala ದಲ್ಲಿ ಈಗ ಒಂದು ಡೇಂಜರ್ Alert ಇದೆ. ಏನಪ್ಪಾ ಅದು ಅಂದ್ರೆ, ಮೆದುಳು ತಿನ್ನುವ ಅಮೀಬಾ ಅಂದ್ರೆ Naegleria Fowleri ಎಂಬ ಸೋಂಕು ಹರಿದಾಡ್ತಾ ಇದೆ. Kerala ಆರೋಗ್ಯ ಇಲಾಖೆಯೇ ಶಬರಿಮಲೆ ಯಾತ್ರಿಕರಿಗೆ ಸ್ಪೆಷಲ್ ಅಡ್ವೈಸರಿ ಕೊಟ್ಟಿದೆ. ಏನದು ಹೇಳ್ತೀನಿ ಕೇಳಿ. ಈ Naegleria Fowleri ಅಂದ್ರೆ ಮೆದುಳು ತಿನ್ನುವ ಅಮೀಬಾ ಸೋಂಕು ತುಂಬಾ ಅಪರೂಪವಾದದ್ದು, ಆದ್ರೆ ತುಂಬಾ ಅಪಾಯಕಾರಿ ಕಾಯಿಲೆ. ಆದ್ರಿಂದ ನಾವೆಲ್ಲರೂ ಇದನ್ನ ತಿಳ್ಕೊಳ್ಳೇಬೇಕು. ಈ ಅಮೀಬಾ ಎಲ್ಲಿರುತ್ತೆ? ಇದು ಬೆಚ್ಚಗಿನ ಸಿಹಿ ನೀರಿನಲ್ಲಿ, ಅಂದ್ರೆ ಕೊಳ, ಕೆರೆ, ನಿಂತ ನೀರು, ಈಜುಕೊಳ, ಬಿಸಿಲಿಗೆ ಬಿಸಿಯಾದ ಟ್ಯಾಂಕ್ಗಳು, ಊಟ ಇಲ್ಲದೆ ನಿಂತಿರೋ ನೀರು, ಎಲ್ಲ ಕಡೆ ಈ ಅಮೀಬಾ ಇರುತ್ತೆ. ಇನ್ನ ಈ ಸೋಂಕು ಹೇಗೆ ತಗಲುತ್ತೆ ಅಂದ್ರೆ, ಕುಡಿಯುವ ನೀರಿನಿಂದ ಅಲ್ಲ ಅಥವಾ ಒಬ್ರಿಂದ ಒಬ್ರಿಗೆ ಹರಡಲ್ಲ. ಆದ್ರೆ ಇದು ಕೇವಲ ಮೂಗಿನ ಹೊಳ್ಳೆಯಿಂದ, ಅಂದ್ರೆ ಮೂಗಿನಿಂದ ನೇರವಾಗಿ ನೀರು ಮೆದುಳಿನತ್ತ ಹೋದ್ರೆ ಮಾತ್ರ ಈ ಸೋಂಕು ಬರುತ್ತೆ. ಅಂದ್ರೆ ನಿಂತ ನೀರಿನಲ್ಲಿ ನೀವು ತಲೆ ಬಗ್ಗಿಸಿ ಸ್ನಾನ ಮಾಡುವಾಗ ಅಥವಾ ಜಲಕ್ರೀಡೆ ಆಡುವಾಗ, ಪಂಪಾ ನದಿಯಲ್ಲಿ ತಲೆ ತೊಳೆಯುವಾಗ ನೀರು ಜೋರಾಗಿ ಮೂಗಿಗೆ ಹೋದ್ರೆ ಇದು ಅಪಾಯ ಕಟ್ಟಿಟ್ಟ ಬುತ್ತಿ. ಇನ್ನ ಈ ಅಮೀಬಾ ಅನ್ನೋ ಸೋಂಕು ಒಮ್ಮೆ ಮೆದುಳಿಗೆ ಹೋದ್ರೆ ಏನಾಗತ್ತೆ ಗೊತ್ತಾ? ಅದು ಮೆದುಳಿನ ಕೋಶಗಳನ್ನೇ ತಿನ್ನಲು ಶುರು ಮಾಡತ್ತೆ. ಇದಕ್ಕೆ ಪ್ರೈಮರಿ ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ಅಂದ್ರೆ PAM ಎಂಬ ಕಾಯಿಲೆ ಅಂತ ಕರೀತಾರೆ. ಲಕ್ಷಣಗಳು ಸಾಮಾನ್ಯವಾಗಿ ನೀರು ಮೂಗಿಗೆ ಹೋದ 2-3 ದಿನದಲ್ಲಿ ಶುರುವಾಗುತ್ತೆ. ಏನಪ್ಪಾ ಲಕ್ಷಣಗಳು ಕಾಣುತ್ತೆ ಅಂದ್ರೆ, ಮೊದಲಿಗೆ ಜ್ವರ ಬರುತ್ತೆ, ತುಂಬಾ ಜೋರಾದ ತಲೆನೋವು, ವಾಕರಿಕೆ, ವಾಂತಿ, ಕುತ್ತಿಗೆ ಬಿಗಿಯಾಗಿ ನೋವು ಬರುತ್ತೆ, ಗೊಂದಲ ಮತ್ತು ಒಂಥರ ತಡವಡಿಕೆ, ನಡೆಯಲು ತೊಂದರೆ ಆಗತ್ತೆ. ಕೊನೆಗೆ ಏನಾಗತ್ತೆ ಅಂದ್ರೆ ಕೋಮಾ ಅಥವಾ ಸಾವು ಸಂಭವಿಸಬಹುದು. ಇನ್ನ ಬಹಳ ದುರದೃಷ್ಟ ಸಂಗತಿ ಅಂದ್ರೆ, ಈ ಕಾಯಿಲೆ ಬಂದ ಮೇಲೆ ಗುಣವಾಗೋ ಪ್ರಮಾಣ ತುಂಬಾ ಕಡಿಮೆ ಇದೆ. ಸುಮಾರು 5ರಿಂದ 10% ಜನ ಮಾತ್ರ ಬದುಕುಳಿಬಹುದು. ಸರಿ, ಹಾಗಾದ್ರೆ ಶಬರಿಮಲೆಗೆ ಹೋಗೋರು ಏನ್ ಮಾಡ್ಬೇಕು? ಆರೋಗ್ಯ ಇಲಾಖೆ ಈ ಸೂಚನೆಯನ್ನ ಕೊಟ್ಟಿದೆ. ಮೊದಲಿಗೆ ಪಂಪಾ ನದಿಯಲ್ಲಿ ಸ್ನಾನ ಮಾಡುವಾಗ ತಲೆಯನ್ನ ಮುಳುಗಿಸಬಾರ್ದಂತೆ. ಮೇಲೆಯೇ ನಿಂತು ನೀರನ್ನ ಎರಚಿ ಸ್ನಾನ ಮಾಡ್ಕೊಳ್ಬೇಕಂತೆ. ಅಥವಾ ತಲೆ ತೊಳಿಬೇಕು ಅಂತ ಅಂದ್ರೆ ಮೂಗನ್ನ ಬೆರಳಿನಿಂದ ಬಿಗಿಯಾಗಿ ಹಿಡಿದುಕೊಂಡು ತೊಳಿಬೇಕಂತೆ. ಇನ್ನ ಮಕ್ಕಳು ಆಟ ಆಡುವಾಗ ನೀರು ಮೂಗಿಗೆ ಹೋಗದಂತೆ ನೋಡ್ಕೊಳ್ಬೇಕಿದೆ. ಬಾಟ್ಲು ನೀರು ಅಥವಾ ಕುದಿಸಿದ ನೀರನ್ನೇ ಕುಡಿಬೇಕಾಗತ್ತೆ. ಇಷ್ಟೆಲ್ಲ ಹೇಳಿದ್ರು ಕೂಡ, ಇಷ್ಟೆಲ್ಲ ಸೇಫ್ಟಿ ಮೆಷರ್ಮೆಂಟ್ಸ್ ತಗೊಂಡ್ರು ಕೂಡ ಅಪ್ಪಿ ತಪ್ಪಿ ಲಕ್ಷಣ ಕಂಡು ಬಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಮೇಲೆ ಹೇಳಿದಂತಹ ಯಾವುದೇ ಒಂದು ಲಕ್ಷಣ ಅಂದ್ರೆ ತಲೆನೋವಾಗಿರ್ಬಹುದು, ಜ್ವರ, ಕುತ್ತಿಗೆ ನೋವು ಯಾವುದೇ ಕಂಡು ಬಂದ್ರು ತಕ್ಷಣ ಸಮೀಪದ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡಿಬೇಕಂತೆ. ಆದಷ್ಟು ಬೇಗ ಚಿಕಿತ್ಸೆ ಪಡೆದ್ರೆ ಬದುಕುವ ಚಾನ್ಸಸ್ ಸ್ವಲ್ಪ ಹೆಚ್ಚಿರುತ್ತೆ.
ಈ ಮೆದುಳು ತಿನ್ನುವ ಅಮೀಬಾ ಅಂದ್ರೆ Naegleria Fowleri ಸೋಂಕು ಬಹಳ ಅಪರೂಪವಾದ ಕಾಯಿಲೆ ಆದ್ರೂ ಕೂಡ ಇದು ಒಮ್ಮೆ ಬಂದ್ರೆ ತುಂಬಾ ಡೇಂಜರ್. ಆದ್ರಿಂದ ಶಬರಿಮಲೆಗೆ ಹೋಗೋರೆಲ್ಲರೂ ಈ ಒಂದು ಮುನ್ನೆಚ್ಚರಿಕೆಯನ್ನ ಪಾಲಿಸಿ, ಮೂಗಿಗೆ ನೀರು ಹೋಗದಂತೆ ನೋಡ್ಕೊಳ್ಳಿ. ಸ್ವಾಮಿಯೇ ಶರಣಮಯ್ಯಪ್ಪ ಆದ್ರೂ ಕೂಡ ಜಾಗರೂಕತೆ ಬೇಕಲ್ವಾ? ಸೊ ಹಾಗಾಗಿ ಎಲ್ಲರೂ ಸುರಕ್ಷಿತವಾಗಿ ಹೋಗ್ಬನ್ನಿ.